ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಜೀವಿತಾ. ಸೊ ಇವತ್ತು ನಾನು ನಿಮಗೆ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನೀವು ಸಬ್ಬಕ್ಕಿ ಸೊಪ್ಪು, ಸೊ ಯಾವ್ಯಾವ ಸೊಪ್ಪು ನೀವು ಹಾಕ್ತಿರೋ ಆ ಸೊಪ್ಪನ್ನ ತೊಳ್ಕೊಬೇಕಾಗತ್ತೆ, ಕ್ಲೀನಾಗಿ ಕಟ್ ಮಾಡಿಕೊಂಡು. ಆಮೇಲೆ ನಾರ್ಮಲ್ ಬೇಳೆ ಬೇಯೋಕೆ ಇಟ್ಬಿಟ್ಟು ನೀವು ಸೊಪ್ಪನ್ನ ಬೇಯಿಸ್ಕೋಬೇಕು. ರುಬ್ಕೊಳ್ಳೋಕ್ಕೆ ಟೊಮೆಟೊ, ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬಾಣಲಿಯಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೀವು ಜೀರಿಗೆ, ಮೆಣಸು. ಆಮೇಲೆ ನೀವು ಮಿಕ್ಸಿ ಜಾರ್ಗೆ ಫಸ್ಟ್ ಎತ್ತಿಕೊಂಡಿದ್ರಲ್ಲ ಅದು, ಜೊತೆಗೆ ಜೀರಿಗೆ, ಮೆಣಸು, ಹುಣಸೆಹಣ್ಣು ಇದೆಲ್ಲ ಹಾಕಿ ರುಬ್ಕೋಬೇಕಾಗತ್ತೆ. ಸಾಂಬಾರು ಪೌಡರ್ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಸಾಂಬಾರು ಪೌಡ್ರು ಯೂಸ್ ಮಾಡಿಲ್ಲ ಅಂದರೆ ಸೊ ಅವ್ರಿಗೆ ಆಪ್ಷನಲ್ ಖಾರದ ಪುಡಿ ಯೂಸ್ ಮಾಡ್ಬೋದು. ಅದಾದಮೇಲೆ ನಾರ್ಮಲ್ ಒಗ್ಗರಣೆ ಕೊಟ್ಕೊಂಡು ರುಬ್ಬಿರೋದನ್ನು ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಹಿಂಡ್ಕೋಬೇಕಾಗತ್ತೆ ನೀವು ಸೊಪ್ಪನ್ನ. ಅದಾದಮೇಲೆ ಸೊಪ್ಪಿನ ಪಲ್ಯಕ್ಕೆ ಬಂದು ನಾವು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀರಿ. ಬೆಳ್ಳುಳ್ಳಿ, ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಜೊತೆಗೆ ಒಂದೊಳ್ಳೆ ಒಗ್ಗರಣೆ ಕೊಟ್ಟು ಚೆನ್ನಾಗಿ ಒಂದು 5 ಮಿನಿಟ್ಸ್ ಆದರೂ ಸಿಮ್ಮಲ್ಲೇ ಅದು ಚೆನ್ನಾಗಿ ಬೇಯಬೇಕು. ಸೊ ಇದಾಗ ಸೊ ಅಟ್ the last ನಿಮಗೆ ಬಿಸಿ ಬಿಸಿಯಾದ ಬಸ್ಸಾರು ರೆಡಿಯಾಗಿದೆ. ಸೊ ಮುದ್ದೆ ಜೊತೆ, ಅನ್ನ ಜೊತೆ.